ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶರತ್ ಶೆಟ್ಟಿ ಸಂಕಲಕರ್ಯ ಮೆರ್ನ ಸಾರಥ್ಯದ ಸಾಂಸ್ಕೃತಿಕ ರಾಯಭಾರಿ ಸಾಯಿನಾಥ್ ಶೆಟ್ಟಿ ಮುಂಡ್ಕೂರು ಮೆರ್ನ ಸಂಚಾಲಕತ್ವದ ಕಿನ್ನಿಗೋಳಿದ ವಿಜಯ ಕಲಾವಿದರು ಮಕ್ಕಳು ಅಭಿನಯ ಮಲ್ಪುನ ಹರೀಶ್ ಪಡುಬಿದ್ರಿ ಮೇರ್ ಬರೆತಿನ ಜಗದೀಶ್ ಶೆಟ್ಟಿ ಕೆಂಚನಕೆರೆ ಮೇರ್ನ ನಿರ್ದೇಶನದ ತೊಟ್ಟಿಲ್ ಅಪ್ಪೆನ ಮೋಕೆದ ಮಟ್ಟೆಲ್.
ತೊಟ್ಟಿಲು ತೊಟ್ಟಿಲು ತೊಟ್ಟಿಲು.
ಪದ ಕಿನ್ನಿಗೋಳಿದ ವಿಜಯ ಕಲಾವಿದರು ಮಕ್ಕಳು ಅಭಿನಯ ಮಲ್ಪುನ ಹರೀಶ್ ಪಡುಬಿದ್ರಿ ಮೇರ್ ಬರೆತಿನ ಜಗದೀಶ್ ಶೆಟ್ಟಿ ಕೆಂಚನಕೆರೆ ಮೇರ್ನ ನಿರ್ದೇಶನದ ತೊಟ್ಟಿಲ್ ಅಪ್ಪೆನ ಮೋಕೆದ ಮಟ್ಟೆಲ್.
ತೊಟ್ಟಿಲು ತೊಟ್ಟಿಲು ತೊಟ್ಟಿಲು.
ಡ್ರೆಸ್ ಮಾಡ.